ನಮಸ್ಕಾರ ಎಲ್ಲರೂ ಡಾನ್ಸ್ ಇಸ್ ಮೈ ಪ್ರೊಫೆಷನ್ ಕುಕಿಂಗ್ ಇಸ್ ಮೈ ಹಾಬಿ ನನ್ ಇಸ್ ವೆಚ್ ವೆಲ್ಕಮ್ ಟು ನಮನೆ ಕುಕಿಂಗ್ ನಾನಿವತ್ತು ಒಂದು ಬೊಂಬಾಡಾಗಿರೋ ಪ್ಲೇಸ್ಗೆ ಬಂದಿದ್ದೀನಿ ನಮ್ಮ ಜೆ ಪಿ ನಗರಲ್ಲಿರೋ ಶ್ರೀ ಶಂಕರ ನಾರಾಯಣ ರಿಫ್ರೆಶ್ಮೆಂಟ್ ಅಲ್ಲಿ ಕಳೆದ ಹದಿನೆಂಟು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ ನನಗಿಲ್ಲಿ ಇಡ್ಲಿ ವಡೆ ಫೇವ್ರೆಟ್ ಎಕ್ಸ್ಪೆಷಲ್ ಚಟ್ನಿ ಇಡ್ಲಿ ವಡೆ ಚಟ್ನಿ ಮಾತ್ರ ಸಕ್ಕತ್ತು ಬನ್ನಿ ಜನ ಇದ್ರ ಬಗ್ಗೆ ಏನು ಹೇಳ್ತಾರೆ ನಮ್ಮ ಓನರ್ ಇದ್ರ ಬಗ್ಗೆ ಏನು ಹೇಳ್ತಾರೆ ತಿಳ್ಕೊಳ ಸೊ ಲೆಟ್ಸ್ ಗೋ ಫಾರ್ ಜೆ ಪಿ ನಗರಲ್ಲಿರೋ ಎಸ್ ಎನ್ ರಿಫ್ರೆಶ್ಮೆಂಟ್ ನಮ್ಮನೆ ಸ್ಟೈಲಲ್ಲಿ ಬಿಸಿ ಕ್ಯೂ ಇದೆ ನಾವು ವೆಯ್ಟಿಂಗ್ ಲಿಸ್ಟಲ್ಲಿ ಎಷ್ಟು ಒಂದು ಚೆನ್ನಾಗಿದೆ ಮಾತಾಡೋದು ಕೇಳಬೇಕು ಸೂಪರ್ ಆಗಿದ್ದು ಮಾಡ್ತಾ ಇರ್ತಾರೆ है इतने निंकोबू वेरी बिजी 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 दूसू बनी सर बनी सर ಇವರು ನಮಗೆ ಬೊಮ್ಮಾಗಿರೋ ಕಾಫಿ ಕೊಡ್ತಾರೆ ಒಂದು ನನ್ಗೆ ಗೊತ್ತೇ ಇಲ್ಲ ಅನ್ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಬೈ ಕೋಸ್ಟೆನ್ಸಿಗೆ ಮೀಟ್ ಮಾಡಿದ್ದೀವಿ ಇವ್ರು ಇದ್ದಾರಲ್ಲ ಇಲ್ಲಿ ಇವ್ರ ಮಗಳು ನನ್ನ ಫಸ್ಟು ಕ್ಲಾಸ್ ಪ್ರೈವೇಟ್ ಕ್ಲಾಸ್ ಕ್ಲಾಸ್ನಿ ಫಸ್ಟ್ ಸ್ಟೂಡೆಂಟು ಅಮ್ಮ ಅವ್ರ ಬ್ರದರು ಇವರು ಏನು ಹೇಳ್ತಾರೆ ಅದನ್ನು ಕೇಳ್ಕೋಣ ಎಸ್ ಗುಡ್ ಮಾರ್ನಿಂಗ್ ಹೇಮಂತ್ ಸರ್ ಗುಡ್ ಟು ಸೀ ಯು ಅನ್ಎಕ್ಸ್ಪೆಕ್ಟೆಡ್ಲಿ ಎಸ್ ಸೊ ದಿಸ್ ಹ್ಯಾಸ್ ಬೀನ್ ಅವರ್ ಚೈಲ್ಡ್ಹುಡ್ ಫೇವ್ರೇಟ್ ಪ್ಲೇಸ್ ಸೊ ವಿವ್ ಬೀನ್ ಹ್ಯಾವಿಂಗ್ ದ ಇಡ್ಲಿ ಚಟ್ನಿ ವಡಾ ಎವ್ರಿಥಿಂಗ್ ಹಿಯರ್ ಇನ್ ಫ್ಯಾಕ್ಟ್ ವೆನ್ ಅವರ್ ವಿ ಹ್ಯಾವ್ ಅ ಬ್ಯಾಡ್ ಥ್ರೋಟ್ ಆರ್ ಕೋಲ್ಡ್ First thing we do is have the spicy chutney samba here. Don't have to go to the doctor after. Wow. <laughs> Super. It's been our favorite, all-time favorite. Okay. We love having the food here. Yes. How is sal uh, sal Saloni? Saloni is doing great from KIAL airport. Yes. First thing she will do is come to SN, okay. and then come to the house. <laughs> so nice. Thank you. Say hi to her. Sure. Sir. Thank you so much. Pleasure. For pleasure you. to Tanya see you while. always, sir. Thank you. So Shankar Narayan, I've been visiting from last 15 years. Yes, sir. And uh, what I like about this place is the consistency of taste. Yeah. And even today, anytime I visit, oh. I don't miss the taste. That's the that's beauty of thing. And uh, second thing is the quality of the uh, dosa. Chutney, Ch chutney is amazing. Something which I recommend. Yeah. And the, even the crispiness of the vada. What you have here is something you don't get it anywhere. Oh, wow. And that's and you don't feel that it's oily. That's the beauty of uh, the way they prepare it. Idli is so soft, amazing. And sometimes sambar is a bit spicy. Uh, some people may like it, some people may not like it, but overall it's been just just amazing. Yes. And whoever I got the guests from outside, they just loved it for the first time. And they want to be here again and again. And I recommend, it's a must place. And I've been to many many restaurants, but I think this is one of the best. ಇನ್ ಸೌತ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ನಮಸ್ಕಾರ ನಮಸ್ಕಾರ ತುಂಬ ಚೆನ್ನಾಗಿದೆ ಇದು ನಾವು ಕಳೆದ ಆರು ಏಳು ವರ್ಷದಿಂದ ಬರ್ತಾ ಇದ್ದೀವಿ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಇಡ್ಲಿ ಸೆಂಟರ್ಸ್ನ ಕವರ್ ಮಾಡಿದ್ದೀವಿ ಇಲ್ಲಿ ಟೇಸ್ಟ್ನ ಯಾರಿಗೂ ಮ್ಯಾಚ್ ಮಾಡೋಕ್ಕಾಗಲ್ಲ ಎಸ್ಪೆಷಲಿ ಇದು ಚಟ್ನಿ ಇದೆ ಅಲ್ಲ ಅಲ್ಟಿಮೇಟ್ ಅಲ್ಟಿಮೇಟ್ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ವಿಮಲ್ ಅಂತ ವಿಮಲ್ ಸರ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಸರ್ ನಾವು ಇಲ್ಲಿ ಒಂದು ನೈಂಟಿ ಫೈವ್ ಇಂದ ಬರ್ತೀವಿ ಸೊ ವಿನ್ ರೆಗ್ಯುಲರ್ ಹಿಯರ್ ಟೇಸ್ಟ್ ಇಸ್ ದ ಸೇಮ್ ಆಸ್ ಫಸ್ಟ್ ಟೈಮ್ ಏನು ಟೇಸ್ಟ್ ಮಾಡೋದು ಅದೇ ಟೇಸ್ಟಿಗೆ ಹೊತ್ತಿಗೂ ಕೊಡ್ತಾ ಇದ್ದಾರೆ ಇಡ್ಲಿ ಚಟ್ನಿ ದೆನ್ ದೋಸಾ ಎವ್ರಿಥಿಂಗ್ ನಥಿಂಗ್ ದಟ್ ಇಟ್ ಇಸ್ ಆವರೇಜ್ ಅಂತ ಏನು ಹೇಳಕ್ ಬರಲ್ಲ ಇಟ್ ಇಸ್ ದ ಸೇಮ್ ಫಾರ್ ದ ಸೆವರೆಲ್ ಇಯರ್ಸ್ ನಾವು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಇಲ್ಲಿ ಹೈಜನಿಕ್ಕಾಗಿ ಒಳ್ಳೆಯ ಇಡ್ಲಿ ಚಟ್ನಿ ಮತ್ತು ದೋಸೆ ದೋಸೆ ಓಕೆ ಪ್ರತಿದಿನವೂ ತುಂಬ ಚೆನ್ನಾಗಿ ಮಾಡ್ತಾರೆ ಯಾವತ್ತೂ ಒಂದು ದಿನವೂ ಕೆಡಿಸೋದಿಲ್ಲ ಇದಾಗಿ

ಗ್ಯಾರಂಟಿ ಹೌದು ಏನು ಸುಮಾರು ಬೆಳಗ್ಗೆ ಎಲ್ಲ ಸಾಮಾನ್ಯವಾಗಿ ಯಾರು ಬಂದ್ರು ಎಲ್ಲಿಂದ ಬಂದ್ರು ಬಂದು ಒಂದು ಒಡೆ ಸಾಂಬಾರು ತಿಂದು ಹೋಗ್ತಾರೆ ಅಷ್ಟು ಫೇಮಸ್ ಆಗಿದೆ ಮತ್ತೆ ಓನರು ಸಹಿತ ತುಂಬ ಆತ್ಮೀಯರು ಎಲ್ಲರನ್ನೂ ವಿಶ್ವಾಸದಿಂದ ಮಾತಾಡಿಸ್ತಾರೆ ಅದರಿಂದ ಅವರು ವಿಶ್ವಾಸಕ್ಕೋಸ್ಕರನೇ ಕೆಲವರು ಎಲ್ಲ ಬರ್ತಾರೆ ಹೌದು ಸರ್ ಅವ್ರು ಮಾತಾಡಿರೋದು ಕೇಳಿದ್ದೀನಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಮನೆ ಮನೆ ವಾತಾವರಣ ವಾತಾವರಣ ಹೌದು ಯಾರು ನಾವೆಲ್ಲ ಮದ್ದು ನೋಡಿದಾಗ ಅವರು ಕ್ಯಾಶ್ ಈ ಥರ ಕೌಂಟರ್ ಇರಲಿಲ್ಲ ಎಲ್ಲ ತಿಂದುಬಿಟ್ಟು ಆ ಇದರಲ್ಲಿ ಏನು ಕೊಡ್ತಾರೆ ಇಸ್ಕೊಂತ ಇದ್ರೆ ಹೊರತು ಅವ್ರು ಲೆಕ್ಕ ಇಟ್ಕೊಂತಿರ್ಲಿಲ್ಲ ಈಗ ಈ ಕ್ಯಾಶ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ ಸಪ್ಲೈ ಮಾಡೋ ಹುಡುಗರು ಹಾಗೆ ಸಪ್ಲೈ ಮಾಡೋ ಹುಡುಗರು ಅಷ್ಟೇ ನಮಗೆ ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಇಲ್ಲಿ ಬಂದು ದಿವಸ ಒಂದು ಅರ್ಧ ಕಾಫಿ ನಾರು ಕುಡಿದರೆ ಹೋದರೆ ನಮಗೆ ದಿನ ಕಂಪ್ಲೀಟ್ ದಿನದ ಕಾರ್ಯಕ್ರಮ ಮುಗಿಯಲ್ಲ ಹಾಗೆ ನಾಗವಣ್ಣ ಬ್ರದರ್ ಹೌದು ನಮಸ್ಕಾರ ಸರ್ ನಮಸ್ತೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್ ಇಲ್ಲಿ ದೋಸೆ ಹಾಕ್ತಾರೆ ನೋಡಿ ದೋಸೆ ಹಾಕೋ ಸ್ಟೈಲ್ ಒಂದು ನೀವು ನಗು ಆ ಮಗದಲ್ಲಿ ಇದ್ದೇ ಇರುತ್ತೆ ನೋಡಿ ಯಾರ ನೋಡಿ ನಮಸ್ಕಾರ ನಮಸ್ಕಾರ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಸರಿ ಇಲ್ಲಿ ಇಡ್ಲಿ ವಡೆ ದೋಸೆ ಎಲ್ಲ ಅಮೇಸಿಂಗ್ ಆಗಿದೆ ಸೂಪರ್ ಅಂತ ಹೇಳ್ತಿದ್ದಾರೆ ದಯವಿಟ್ಟು ನೀವು ಎಷ್ಟು ವರ್ಷ ಇಲ್ಲಿ ಸ್ಟಾರ್ಟ್ ಆಗಿ ಮಾಡಿ ನೀವು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್ ಏನಿಲ್ಲ ಸರ್ ಇದು ಸ್ಟಾರ್ಟ್ ಮಾಡಿ ಜನವರಿ ಕಾದ್ರೆ ಮೂವತ್ನಾಲ್ಕು ವರ್ಷ ಕಂಪ್ಲೀಟ್ ಆಗುತ್ತೆ ವರ್ಷ ಇನ್ನೂ ಮೂವತ್ನಾಲ್ಕು ವರ್ಷ ನಿಂತು ಅಂತ ರೆಡಿ ಮಾಡಿದೀವಿ ಮಗಾನು ಅಷ್ಟೇ ಹೀರೋ ತರ ಇದ್ದಾನೆ ಮಾತಾಡೋದ್ ಮಾತ್ರ ಇದ್ದೋ ನಿಂತರಾನೆ ಆತ್ಮೀಯವಾಗಿ ಪ್ರೀತಿಯಿಂದ ಅದೇ ನಮ್ ಬಂಡವಾಳ ಹಾ ಅದೇ ನಮ್ ಬಂಡವಾಳ ಆಮೇಲೆ ನಮ್ಗೆ ಏನೇನು ಸಿಗ್ತತೆ ಸರ್ ಇಲ್ಲಿ ನಮ್ಮಲ್ಲಿ ಇಡ್ಲಿ ವಡೆ ಖಾರ ಬಾತ್ ಕೇಸರಿ ಬರ್ತು ದೋಸೆ ಇಡ್ಲಿ ವಡೆ ಎನಿ ಟೈಮ್ ಇಡ್ಲಿ ವಡೆ ಎನಿ ಟೈಮ್ ಎಷ್ಟೊತ್ತಿಗೆ ಎಷ್ಟೊತ್ತು ಸರ್ ಸೆವೆನ್ ಟು ಒನ್ ಫೋರ್ ಟು ಏಟ್ ಸಂಡೇ ಓನ್ಲಿ ಸೆವೆನ್ ಟು ಟ್ವೆಲ್ ಸೆನ್ ಟು ಟ್ವೆಲ್ ಅಷ್ಟೇ ಆಮೇಲೆ ಕೇಳ್ಕತ್ತಂಬರ್ ಇವರಿ ಸಾಯ್ತಾರೆ ಸರ್ ಹಾಗೆ ತ್ಯಾಂಕ್ ಯು ಇವತ್ತು ಮಾಡೋ ಮಾತಾಡೋ ಅಲ್ಲ ಫುಲ್ ಧನ್ಯವಾದಗಳು ತ್ಯಾಂಕ್ ಯು ತ್ಯಾಂಕ್ ಯು ನಾನು ನನ್ನ ಫೇವ್ರೇಟ್ ಇಡ್ಲಿ ವಡೆ ತೊಗೊಂಡಿದ್ದೀನಿ ವಡೆ ನೋಡಿ ಹೇಗಿದೆ ಅಂತ ಸಕ್ಕ ಕ್ರಿಸ್ಪಿಯಾಗಿದೆ ನಾನು ಕೈಯಲ್ಲಿ ಇದು ನೋಡಿ ಸಕ್ಕ ಕ್ರಿಸ್ಪಿಯಾಗಿದೆ ಬಿಸಿ ಬಿಸಿ ವಡೆ ಅದ್ರ ಜೊತೆ ಚಟ್ನಿ ಆಗಿದೆ ಬ್ಯೂಟಿಫಲ್ ತುಂಬ ಇದೆ ಇಲ್ಲಿ ಬಂದಾಗ ನೀವು ಇಡ್ಲಿ ವಡೆ ಮಾತ್ರ ಮಿಸ್ ಮಾಡಿಕೊಳ್ಳೇಬೇಡಿ ಎಲ್ಲ ಐಟಮು ಚೆನ್ನಾಗಿದೆ ಇಲ್ಲಿ ಇಡ್ಲಿ ವಡೆ ದೋಸೆ ಕೇಸರಿಬಾತ್ ಖಾರಾಬಾರ್ ಒಂದು ರೈಸ್ ಪಾತ್ ಇದ್ದೇ ಇರುತ್ತೆ ಎವ್ರಿ ಡೇ ಡಿಫ್ರೆಂಟು ಬಟ್ ಇಡ್ಲಿ ಐ ಮೀನ್ ವಡ ಹೇಳಬೇಕು ಅಂದ್ರೆ ಮಾಡಿದೆ ಬನ್ನಿ ಟ್ರೈ ಮಾಡಿ ಟ್ರೈ ಮಾಡಿ ನಾನು ಕೇಳಿ ಹೇಳಿ ಹೇಗಿದೆ ಸರ್ ಸರ್ ಬನ್ನಿ ಹೇಳಿ ಬನ್ನಿ ಒಂದು ಮಾತಾಡಿ ಸರ್ ಸರ್ ನಮಸ್ಕಾರ ನಮಸ್ಕಾರ ಸರ್ breakfast over there it makes your day oh okay. it's really you have a coffee you will enjoy it till one o'clock you don't have to have anything and you can have a good lunch so sunday is a day where we enjoy the coffee over here thank you sir <laughs>

ನವೀನ್ ಅವರು ಕಾಫಿ ತೊಗೊಂಡಿದ್ದೀನಿ ಇಲ್ಲಿ ಕಾಫಿ ಮಾತ್ರ ಕುಡಗಿಂತ ಮುಂಚೆನೇ ಹೇಳ್ತಾಯಿದ್ದೀನಿ ಬೊಂಬಡಾಗಿದೆ ನಾನೇ ಖುದ್ದಾಗಿ ಇಲ್ಲಿ ಒಂದು ಆಲ್ಮೋಸ್ಟ್ ಒಂದು ಹದಿನೆಂಟು ವರ್ಷದಿಂದ ಬರ್ತಾಯಿದ್ದೀನಿ ಆ ಟೇಸ್ಟು ಇವತ್ತರ್ಗು ನೋ ಕಾಂಪ್ರಮೈಸ್ ಕ್ವಾಲಿಟಿ ಕ್ವಾಂಟಿಟಿ ಅದರಲ್ಲೂ ನೋ ಕಾಂಪ್ರಮೈಸ್ ಆ್ಯಂಡ್ ಕಾಫಿ ಚೇರ್ಸ್ ಬೊಂಬಟ್ ಆಗಿರೋ ಕಾಫಿ ಸಿಗುತ್ತೆ Hello namaste namaste sir nimhasro -ra. namaste rajat anta rajat ore ಇಷ್ಟ ಪಡ್ತೀರಾ ಸರ್ ವಿದೇಶದಲ್ಲಿ ಬಂದಾಗ ಇಂತ ನಮ್ಮ ಸತನ್ ಇಂಡಿಯನ್ ಫುಡ್ ಚಟ್ನಿ ಇಡ್ಲಿ ವಡ ವಡಾನ್ ಟಿಪಿಕಲ್ ಸೌತ್ ಸ್ಟೈಲ್ ಸ್ಟೈಲಲ್ಲಿ ಮಾಡ್ತಾರೆ ತುಂಬಾ ಖುಷಿ ಆಗುತ್ತೆ ಇಡ್ಲಿ ವಡ ನೆಕ್ಸ್ಟ್ ಲೆವೆಲ್ ಸರ್ ನನ್ಗೆ ಇಡ್ಲಿ ವಡಾನೇ ಫೇವರೇಟ್ ಸೊ ಡಿಪ್ಪು ಸಾಂಬಾರ್ ಗಿಂತ ಚಟ್ನಿ ಡಿಪ್ ಪ್ರಿಫರ್ ಮಾಡ್ತೀನಿ ಸೂಪರ್ ಚಟ್ನಿ ನೆಕ್ಸ್ಟ್ ಲೆವೆಲ್ ಅದ್ರ ಜೊತೆ ಇವತ್ತು ಅವಲಕ್ಕಿನೂ ತಗೊಂಡೆ ಅವಲಕ್ಕಿನೂ ನೆಕ್ಸ್ಟ್ ಲೆವೆಲ್ ಇತ್ತು ಸೊ ಯಾ ಸತ್ ಸತ್ ಈ ತರ ಸೌತ್ ಇಂಡಿಯನ್ ಹಳೆ ಹೋಟೆಲ್ಸ್ ಇರ್ತಲ್ಲ ಬೆಂಗಳೂರಲ್ಲಿ ತುಂಬಾ ವರ್ಷದಿಂದ ಸೊ ತುಂಬಾ ಖುಷಿ ಆಗುತ್ತೆ ನೀವು ವಿದೇಶದಲ್ಲಿ ನಾನು ಜರ್ಮನಿಲಿ ಇರೋದು ಇವಾಗ ಹಾಲಿಡೇಗೆ ಇಲ್ಲಿಗೆ ಬಂದು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀರಾ ಸೂಪರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಓಕೆ ಆಲ್ ದ ವೆರಿ ಯಾ ಥ್ಯಾಂಕ್ ಯು ಸರ್ ನೀವೇನಾದ್ರು ಮಾತಾಡಿ ಕಾಫಿ ಬಗ್ಗೆ ಹೇಳಿ ಕಾಫಿ ಬಗ್ಗೆ ಸರ್ ಕಾಫಿ ಕುಡಿದ್ರೆ ನಾವು ಮಲ್ನಾಡೋರು ನಮ್ದು ಚಿಕ್ಕಮಂಗ್ಳೂರು ಕೊಪ್ಪ ಸೊ ಕಾಫಿ ಕುಡಿದ್ರೆ ನಮ್ಮ ಮನೇಲಿ ಕಾಫಿ ಕುಡ್ದಂಗೆ ಇರುತ್ತೆ ಇಲ್ಲಿ ಬಂದರೆ ಕಾಫಿ ಮಾತ್ರ ಮಿಸ್ ನಾನು ಮಾಡೋಣ ವೀಕೆಂಡ್ ಇಲ್ಲಿಗೆ ಬರೋದು ತಿಂಡಿಗೆ ಓಕೆ ಸೊ ನೈಸ್ ವೆರಿ ವೆರಿ ನೈಸ್ ಥ್ಯಾಂಕ್ ಯು ಸೊ ಇನ್ನ ಕರೆಂಟ್ಲಿ ಸ್ಟೂಡೆಂಟು ಅದೇನೇ ಈ ಪ್ಲೇಸ್ಗೆ ನಾನು ಮೋಸ್ಟ್ಲಿ ಒಂದು ನಾಲ್ಕು ಸಲ ಬಂದಿದ್ದೀನಿ ಇಲ್ಲಿ ತನಕ ಆಸ್ ಯೂಶುವಲ್ ಅಮೇಜಿಂಗ್ ಪ್ಲೇಸ್ ಪ್ರತಿ ಸಲೂ ಚಕ್ಕದಾಗಿರುತ್ತೆ ತಿಂಡಿ ಊಟ್ ತಿಂಡಿ ಅಂದ್ರೆ ನನಗಿಲ್ಲಿ ಸಾಂಬಾರ್ ತುಂಬಾ ಇಷ್ಟ ತುಂಬಾ ಇಷ್ಟಪಡ್ತೀನಿ ನನಗೆ ನನಗೆ ಆ ಸ್ವೀಟ್ ಸಾಂಬಾರ್ಗಿಂತ ಇವ್ರು ಮಾಡೋ ಸ್ವಲ್ಪ ಸ್ವೀಟ್ ಅಂಡ್ ಸ್ಪೈಸಿ ಎರಡು ಆ ಬ್ಲೆಂಡ್ ತುಂಬಾ ಇಷ್ಟ ಸೊ ಓವರ್ ಆಲ್ ಆಗಿ ಒನ್ ಆಫ್ ದ ಮೋಸ್ಟ್ ಅಂಡರ್ ರೇಟೆಡ್ ಪ್ಲೇಸಸ್ ಇದು ಹೇಳೋಕೆ ಇಷ್ಟಪಡಲ್ಲ ಯಾಕೆಂದ್ರೆ ಜನ ಜಾಸ್ತಿ ಆಗಿಬಿಡ್ತಾರೆ ಅಂತ ಇಲ್ಲಿ ನಾವು ಆ ವೈಬ್ನ ಕಳ್ಕೊಂಡ್ಬಿಡ್ತೀವಿ ಮುಂಚಿಂದು ಅಂತ ಬಟ್ ಸ್ಟಿಲ್ ಇಟ್ಸ್ ಅ ವೆರಿ ವೆರಿ ಗುಡ್ ಪ್ಲೇಸ್ ಹೈಲಿ ಥ್ಯಾಂಕ್ ಯು ಮಚ್ ಹಲೋ ಹಲೋ ಮ್ಯಾಮ್ ಸರ್ ಗುಡ್ ಮಾರ್ನಿಂಗ್ ಕಾಫಿ ರೆಮೆಂಡೆಡ್ ನಮ್ಮದು ಕಾಫಿ ಆಯ್ತು ಇಡ್ಲಿ ಹೊಡೆದೆ ಇನ್ನೊಂದು ಇಡ್ಲಿ ವಡೆ ಹೊಡಿಬೇಕು ಅಷ್ಟು ಚೆನ್ನಾಗಿ ನಾವು ಇಡ್ಲಿ ವಡೆ ತಗೊಂಡ್ವಿ ತುಂಬಾ ಚೆನ್ನಾಗಿದೆ ನಾವೇ ತುಂಬಾ ವರ್ಷದಿಂದ ಬರ್ತಾ ಇದೀವಿ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿದ್ದಾಗಿಂದ ಬರ್ತಾ ಇದೀವಿ ಅಂದ್ರೆ ಏನು ಮಾತಾಡಂಗಿಲ್ಲ ನೀವು ಹೇಳದ ಮೇಲೆ ಇನ್ನೇನು ಕೆಳಗೆ ಇಲ್ಲ ಅಂತ ಚಿಕ್ಕ ಮಕ್ಕಳಿಂದ ಬರ್ತಾ ಇದೀರಾ ಅಂತ ಹೇಳಿದ್ರೆ ಹೇಗಿದೆ ಅವಾಗೂ ಇವಾಗ ಟೇಸ್ಟ್ ಸೇಮ್ ಇದೆ ಸ್ವಲ್ಪ ಖಾರ ಬಟ್ ನಮ್ ಖಾರ ಬೇಕಾಗೇ ಆಗುತ್ತೆ ಒಂದೊಂದ್ಸರ್ತಿ ಸೊ चनाएं। एलाकड़े ना टाइम मरें दीवी। तुम्बा चनाएंगे द। ओके, थैंक यू सो मच। मोस्ट इम्पोर्टेंट कॉफी तुम्बा चनाएंगे। कॉफी तुम्बा चनाएंगे। वेक अप कॉल। ओके, वेक अप कॉल। या वॉकिंग मूवीज़ को निकड़े वंदराउंड ओवर रहते रहने हो। या या। ओके, थैंक यू सो मच। थैंक यू। � yeah lovely person great food hygienic okay one one of the best places in bangalore to eat what do you like most here at chutney chutney is amazing no parallel to this chutney anywhere in the indian no whole food. country oh wow absolutely that's really nice india yeah. yes i can say india. that india. Chutney so of india. you were saying <laughs> something yeah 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 sure sure exactly lm i will <laughs> okay yeah yeah it's a great place um, i've been coming here for last almost 10 years uh, brilliant chutney chutney is one which is i'm getting attracted here coming here everybody is having a chutney. chutney yeah exactly yes because you'll have idli elsewhere as well right idli yeah. i think there is nothing special spectacular about italy or anything it's common across but chutney is the one which keeps you bringing here yeah and the coffee is also very good yeah and

How is the food? Did you did you taste the food? The food was yummy, delicious. I had idli and um, chutney. It was really, I mean, Karabat too. Hmm. It was, but it was too much. I think the consistency was big and. Now you had idli, vada, Karabat. Yeah. Which one you like? Karabat, I think, was really good. Karabat was yeah. really good. Yeah. And the you. smell of kesri bath is all over the place. I would love to taste it. As well. ಅವರಿಗೆಲ್ಲ ಒಟ್ಟಿಗೆ ತಿಳಿಸ್ಬಿಟ್ಟಿದ್ದೀರಾ ಅವ್ರಿಗೆ ಎಲ್ಲ ಟೇಸ್ಟ್ ಮಾಡಿ ಒಂದೇ ಸರಿ ಅಂತ ಆಗ್ಬಿಟ್ಟು ಅಲ್ಲಿಂದ ಬಂದಾರಲ್ವ ಅದಕ್ಕೆ ಒಂದು ಸಾರಿ ಹಾಂ ಹಂಗೆ ಓಕೆ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ನಮಸ್ಕಾರ ನಿಮ್ಮ ಹೆಸರು ಸರ್ ಪ್ರವೀಣ್ ಅಂತ ಪ್ರವೀಣ್ ಸರ್ ಯಾರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇಲ್ಲಿ ಯೂಶ್ವಲಿ ನಾವು ಫ್ರೆಂಡ್ ಜೊತೆಗೆ ಬರ್ತೀವಿ ಇಲ್ಲಿ ತಿಂಡಿಗೆ ಇದು ಆಲ್ಮೋಸ್ಟ್ ವೀಕ್ಲಿ ಒಂದಷ್ಟು ಬರ್ತೀವಿ ಇಲ್ಲಿ. ಇಲ್ಲಿ ಇಡ್ಲಿ, ವಡೆ, ದೋಸೆ ಎಲ್ಲ ಚೆನ್ನಾಗಿರುತ್ತೆ ಸಖತ್ತಾಗಿರುತ್ತೆ. ನಮ್ಮ ಫೇವರಿಟ್ ಇಲ್ಲಿ ದೋಸೆ. ದೋಸೆ. ದೋಸೆ ಮತ್ತೆ ಕಾಫಿ. ಕಾಫಿ. ಚೆನ್ನಾಗಿರುತ್ತೆ ಇಡ್ಲಿ ಬಗ್ಗೆ ಏನಾದರೂ ಹೇಳೋಕೆ? ಚಟ್ನಿ. ಓಹ್. ಚಟ್ನಿ ಐ ಮೀನ್ ಯು ವಾನ್ಟ್ ಫೈಂಡ್ ದಿಸ್ ಚಟ್ನಿ ಎನಿವರ್ ಇನ್ ಬೆಂಗಳೂರು. ವಾಹ್. ಬಿಕಾಸ್ ನಾನು ಪ್ರತಿ ಒಬರ್ ಇದನ್ನು ಹೇಳ್ತಾರೆ. ಇವನ್ ನಾನು ಯು ಎಸ್ ಟ್ರೈ ಫಾರ್ ದಿಸ್. ಎಸ್. ರೆಪ್ರೆಸೆಂಟೆಡ್. ಎಸ್. ಚೆನ್ನಾಗಿರುತ್ತೆ. ಯಾ. ಖಂಡಿತ ಟ್ರೈ ಮಾಡಬೇಕು ಮಾಡಿ. ಯಾ. ಎಲ್ಲರಿಗೂ ಬರೋಕ್ಕೆ ಎಷ್ಟು ರೆಕಮೆಂಡ್ ಮಾಡ್ತೀರಾ ಹೈಲಿ ರೆಕಮೆಂಡೆಡ್ ಪ್ಲೇಸ್ ಹೈಲಿ ರೆಕಮೆಂಡೆಡ್ ಅಬ್ಸಲ್ಯೂಟ್ಲಿ ಆಸ್ ಅ ಫ್ಯಾಮಿಲಿ ಆರ್ ಆಸ್ ಅ ಬಸ್ ಫಾರ್ ಎನಿ ಒನ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಹಲೋ ನಮಸ್ಕಾರ ಸರ್ ನಮಸ್ಕಾರ ನಮಸ್ಕಾರ ನಾನು ಸುಮಾರು ಹತ್ತು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ ಆ್ಯಕ್ಚುಲಿ ನನ್ನ ಫ್ರೆಂಡ್ದೇ ಇದು ಸೊ ಯಾವಾಗಲೂ ಅವನು ನೋಡ್ಬೇಕು ಅಂತ ಇಡ್ಲಿ ನೆಪಕ್ಕೆ ಬರ್ತೀನಿ ನಾನು ಬಟ್ ಇಡ್ಲಿನು ತುಂಬಾ ಸಖತ್ತಾಗಿರುತ್ತೆ ಇಲ್ಲಿ ಇಲ್ಲ ಇಡ್ಲಿನೇ ನನಗೆ ತುಂಬಾ ಇಷ್ಟ ಇಲ್ಲಿ ಇಡ್ಲಿ ತುಂಬಾನೇ ಇಷ್ಟ ನಂಗೆ ಇಲ್ಲಿ ಚಟ್ನಿ ಜೊತೆ ಚಟ್ನಿ ಹ್ಯಾಸ್ ಅ ವೆರಿ ಡಿಸ್ಟಿಂಕ್ಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ ಸ್ವಲ್ಪ ಸ್ವೀಟ್ ಅನ್ಸುತ್ತೆ ಬಟ್ ತುಂಬಾ ಚೆನ್ನಾಗಿರುತ್ತೆ ತುಂಬಾ ಇಷ್ಟ ಇಡ್ಲಿನೇ ತುಂಬಾ ಇಷ್ಟ ಇಲ್ಲ ಯಾ ಥ್ಯಾಂಕ್ ಯು ಥ್ಯಾಂಕ್ ಯು Hello. Uh, I think the vada is nice, crispy. The idli was just soft. Um, and I like, I like the fact that they dipped it in chutney. No There's enough chutney. There's overload of chutney. Yeah. Um, I'm, I'm, ex I'm excited to try the masala dosa now. Yes. Please. Thank you so much. See, i from Chennai. Yes, sir. When I come to Bangalore, if I don't have this. You know, it did complete my trip. to Bangalore oh, wow. is incomplete. Yeah. However, the rush here is. This is such a good pleasure. Thank you. Thank you very much, sir. Thank you. One. Sorry, sir. Uh, yeah. We love this vada here. I think it's amazing. We, uh, it's very crispy. It's not oily. It's one of the best vadas. Uh, Kathi chutney, like really nice. Here. Okay. And uh, how about the dosa? The dosa is also good, but the highlight for me is idli, vada, and the rava bat.

ಅಬಿಯು ಥ್ಯಾಂಕ್ ಯು ಅಬ್ಯೂ ಸರ್ ಏನು ಹೇಳೋದು ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನಾವಿಲ್ಲಿ ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ ಸರ್ ಮೂವತ್ತೈದು ವರ್ಷದಿಂದ ಮೂವತ್ತೈದು ಆಲ್ವೇಸ್ ಹೆಚ್ಚು ನೈಂಟಿ ಪರ್ಸೆಂಟ್ ತಿಂಡಿ ಇಲ್ಲೇ ತಿಂದಿರೋದು ನಮ್ಮ ಜೀವನಕ್ಕೆ ಮೂವತ್ತೈದು ವರ್ಷದಿಂದ ಓಕೆ ಆಲ್ವೇಸ್ ತಿಂಡಿ ಇದು ಒಂದು ಓಕೆ ಇಲ್ಲಿ ಇಡ್ಲಿ ಒಳ್ಳೆ ಚೆನ್ನಾಗಿರುತ್ತೆ ಖಾರ ಬರ್ತೇವೆ ದೋಸೆ ದೋಸೆ ಮತ್ತು ಇಲ್ಲಿ ಸರ್ವಿಸ್ ಸರ್ವಿಸ್ ಯಜಮಾನ ಬಂದೇಳಿ ಎಲ್ಲ ಹುಡುಗರು ನಮಗೆ ಆ ಕಾಲದಿಂದ ಪರಿಚಯ ಓಕೆ ವೆರಿ ಗುಡ್ ಸರ್ವಿಸ್ ನಾವಲ್ಲಿ ಟೋಕನ್ ತಗೋಳ್ದೆ ಹೋದ್ರು ಇಲ್ಲಿ ಹುಡುಗರು ಕೊಟ್ಟು ಆ ಥರ ನಾವು ಹೋಳಿಗೆ ಕಟ್ಟು ಎಷ್ಟಿನ ರಿಫ್ರೆಶ್ಮೆಂಟ್ ಬಂದು ನಾನು ಐದು ವರ್ಷದಿಂದ ಬರ್ತಾ ಇದ್ದೀನಿ ಸೊ ನೀವು ಹೇಳಿದಾಗೆ ಇಲ್ಲಿನ ಚಟ್ನಿ ಮತ್ತು ಕಾಫಿ ಎರಡನ್ನ ನಾನು ಮಿಸ್ ಮಾಡಲ್ಲ ಸೊ ಯಾರೇ ಬಂದ್ರೂ ನಿಮಗೆ ಒಂದು ಮನೆ ಫೀಲಿಂಗ್ ಕೊಡುತ್ತೆ ಚಟ್ನಿ ಬಿಕಾಸ್ ನಾವು ಊರು ಬಿಟ್ಟು ಬಂದಿರ್ತೀವಿ ಹೊರಗಡೆ ಏನೋ ಟ್ರೈ ಮಾಡ್ತೀವಿ ಅಲ್ವಾ ಸೊ ಇಲ್ಲಿ ನಾನು ಐದು ವರ್ಷದಿಂದ ಬರ್ತಿರೋದು ಅದಕ್ಕೆ ಸೊ ನಂಗೆ ಆ ಚಟ್ನಿ ಏನಿದೆ ನಂಗೆ ಮನೆ ಫೀಲಿಂಗ್ ಕೊಡುತ್ತೆ ಸೊ ಕಾಫಿ ಕೂಡ ಸೇಮ್ ಬನ್ನಿ ಟ್ರೈ ಮಾಡಿ ಎಸ್ ರಿಫ್ರೆಶ್ಮೆಂಟ್ಗೆ ಇವತ್ತು ಇವತ್ತು ನನ್ನ ಫ್ರೆಂಡ್ ಕರ್ಕೊಂಡು ಅಲ್ಲಿಗೆ ಜಾಸ್ತಿ ಬಂದಿಲ್ಲ ನಾನು ಧಾರಾಭಾತ್ ಇದ್ದಾನೆ ತುಂಬ ಚೆನ್ನಾಗಿದೆ ಚಿಟ್ನಿ ಚೆನ್ನಾಗಿದೆ ಆ ಒಳ್ಳೆ ಫ್ಲೇವರ್ ಇದೆ ಅಲ್ವಾ ನೈಸ್ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಯ್ ಕೇಸರಿ ಭಾತ್ ಹಿಯರ್ ಇಸ್ ಎಕ್ಸ್ಟ್ರೀಮ್ಲಿ ನೈಸ್ ಇಟ್ಸ್ ದ ಪೈನಾಪಲ್ ಶೀರಾ ವಾಟ್ ಯು ವೀ ಕಾಲ್ ಇನ್ ಮ್ಯಾಂಗ್ಳೂರ್ So uh, I've been a fan of this. Uh, this and the opito. It comes very good. Please do try it. Thank oh, you. Thank you very much. Ma'am, would you like to say something? I like the sambar actually. You like the sambar. Yeah. Thank you, ma'am. Thank you. Thank you so much. Thank you so much. Hi. Nana student. Nan student. ಇನ್ನೂ ಒಂದೆರಡು ಮಾತ್ರ ಹೇಳ್ತಾನೆ ಏನು ಇಷ್ಟ ಆಯಿತಪ್ಪ ನಿಂಗೆಲ್ಲಿ ನಾನು ಇಷ್ಟು ವರ್ಷದಿಂದ ಇಡ್ಲಿ ಸಾಮಾನ್ ಇಡ್ಲಿ ವಡ ಚಟ್ನಿ ಜೊತೆ ಟಿಪ್ಪು ತುಂಬ ಇದೆ ಒಂದು ಕಾಫಿ ಚಾಯ್ ಎಲ್ಲ ಚಾಯ್ ನನ್ನ ಸ್ಟೂಡೆಂಟ್ಸ್ ಇದ್ದಾನೆ ಸೊ ಸೋ ಹ್ಯಾಪಿ ನೀವು ಬನ್ನಿ ತಿನ್ನಿ ತಿಂದಾದ್ಮೇಲೆ ಒಂದು ಮಾತ್ರ ಹೇಳ್ತೀರಾ ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಹೇಳಲ್ಲ ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ ಅಷ್ಟು ಚೆನ್ನಾಗಿದೆ ಇಲ್ಲಿ ಕಾಫಿ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ ಇಡ್ಲಿ ವಡೆ ತಿನ್ನಿ ಯಾ ದೋಸೆ ತಿನ್ನಿ ಯಾ ಚೋ ಬಾತ್ ತಿನ್ನಿ ಏನೇ ತಿನ್ನಿ ಬಡೋ ಎಂಡ್ ಆಫ್ ದ ಡೇ ಕಾಫಿ ಮಾತ್ರ ಮಿಸ್ ಮಾಡಬೇಡಿ ಬೊಂಬಾಟ್ ಕಾಫಿ ಸಿಗುತ್ತೆ ಹೇಳಿ ಬೊಂಬಾಟ್ ಕಾಫಿ ಸಿಗುತ್ತೆ ಇಟ್ಸ್ ಟೈಮ್ ಟು ಸೇ ಟಾಟಾ ಬ ಬಾಯ್ ಯು ಸೂ ಅಗೇನ್ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಿರಿ